Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈವ್ನಿಂಗು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೀ ಎಲ್ಲ ಕುಡಿದು ಬಿಟ್ಟು ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ನನ್ನ ಮಗ ಊರಿಂದ ಬಂದಿದ್ದಾನೆ ಅಂತ ಹೇಳಿದ್ನಲ್ವ, ಸೊ ಅವನು ಅಡುಗೆ ಮಾಡ್ತೀನಿ ಅಂತ ಏನೋ ಹೇಳಿದ್ದಾನೆ. ನೋಡೋಣ ಏನು ಪ್ಲ್ಯಾನಿಂಗ್ ಆಗುತ್ತೋ ಅಡುಗೆದು ಅಂತ. ಸೊ ಅಷ್ಟರಲ್ಲಿ ಒಂದು ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ ಒಂದು ಸ್ಯಾರಿನ. ಸೊ ತುಂಬ ಟ್ರೆಂಡಿಂಗ್ ವೈರಲ್ ಆಗಿರೋ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಅದನ್ನು ಇವಾಗ ಬಂತು. ಸೊ ನೋಡೋಣ, ಕಡಿಮೆ ರೇಟಲ್ಲಿ ಆಫರ್ ಮೇಲೆ ಇತ್ತಲ್ವ, ಅದಕ್ಕೆ ಒಂದು ಸರಿ ಟ್ರೈ ಮಾಡೋಣ ಅಂತ ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ. ಸೊ ಬಂತು. ಸೊ ಕ್ವಾಲಿಟಿ ವೈಸ್ ಹೇಗಿದೆ ಅಂತ ಎಲ್ಲ ನೋಡ್ಕೊಳ್ತಾ ಇದ್ದೀನಿ. ಸೊ ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಅಮೌಂಟಿಗೆ ತಕ್ಕಂಗೆ ಕ್ವಾಲಿಟಿ ಅಂತಾರಲ್ವ, ಆ ಥರ ಕ್ವಾಲಿಟಿ ವೈಸು ಸೂಪರ್ ಇದೆ. ಈ ಸ್ಯಾರಿ ಬಂದುಬಿಟ್ಟು ಆನ್ಲೈನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಶಾಪಲ್ಲಿ ತೊಗೋಬೇಕು ಅಂದರೆ 1000, 1200, 1500 ಗಂಟ ಕೂಡ ಇದೆ. ಸೊ ಆ ಥರ ನಾನು ಮೀಶೋಯಿಂದ ಇದು 550 ಏನೋ ಬಿತ್ತು. ಸೊ ವರ್ತ್ ಅಂತ ಅನ್ನಿಸ್ತು ನನಗೆ, ಯಾಕಂದರೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಸೀರೆ. ರಿವ್ಯೂ ಕೊಡ್ತಾಯಿದ್ದೀನಿ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿ ಅನ್ನಿಸ್ತು ಸೀರೆ ಎಲ್ಲ, ಲೆಂತಿಯಾಗಿದೆ ಸೀರೆ. ಸೊ ನಿಮಗೆ ಬ್ಲೌಸ್ ಇದರಲ್ಲಿ ಕಟ್ ಮಾಡ್ಕೋಬೋದು, ಬ್ಲೌಸ್ ಕೂಡ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಸೀರೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಎಲ್ಲ ಅಬ್ಸರ್ವ್ ಮಾಡಿ ಸ್ವಲ್ಪ ಹೊತ್ತನ ಆಟ ಆಡ್ಕೊಂಡ್ಬಿಟ್ಟು, ಇದು ಲೂನೋ ಕಾರ್ಡ್ ಅಂತ ಇದು ಆಟ ಆಡ್ತಾಯಿದ್ದೀವಿ ಮನೇಲಿ, ಸುಮ್ಮನೆ ಜಸ್ಟ್ ಟೈಮ್ ಪಾಸ್ಗೋಸ್ಕರ. ಯಾಕಂದ್ರೆ ಮಕ್ಕಳು ಲೀವ್ ಬೇರೆ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ಅದನ್ನು ಆಟ ಆಡಿಬಿಟ್ಟು ಎತ್ತಿಟ್ಟು ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇರೋದು. ಇಲ್ಲಿ ಕಾಜು ಕರಿನ ಮಾಡ್ತಾ ಇರೋದು. ಸೊ ಇವತ್ತು ಇದೇ ಮಾಡ್ಕೊಳ್ಳೋಣ, ಮನೇಲಿ ಏನು ಮಾಡೋದು ಬೇಡ, ಇದೊಂದು ಪಲ್ಯ ಮಾಡಿಬಿಟ್ಟು ಔಟ್ಸೈಡಿಂದ ಪರಾಟ ತರಿಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾಕಂದರೆ ಡೈಲಿ ಚಪಾತಿ ಚಪಾತಿ ಸಾಕಾಗ್ತಾಯಿದೆ, ಅದಕ್ಕೋಸ್ಕರ ಅದ್ರ ರೆಸಿಪಿ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿ, ಫಸ್ಟು ಮೊದಲಿಗೆ ನಾನು ಕಾಜು ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ಬಾಯ್ಲ್ ಮಾಡ್ಕೊಳ್ಳೋಕ್ಕೆ ಇಟ್ಕೋಬೇಕು. ಸೊ ನೀರಲ್ಲಿ ಅದು ಒಂದು ಸೈಡಿಗೆ ಬಾಯ್ಲ್ ಆಗೋ ಗಂಟ ಈ ಕಡೆ ನಾವು ಎಲ್ಲ ಕಾಜುನ ಸ್ವಲ್ಪ ತುಪ್ಪ ಆದರೂ ಹಾಕಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆಲಾದರೂ ಹಾಕಿ ಫ್ರೈ ಮಾಡ್ಕೊಳ್ಳಿ, ಆಪ್ಷನಲ್ಲು. ನಾನು ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಬ್ರೌನ್ ಕಲರ್ ಬರೋವರೆಗೂ ಫ್ರೈನ ಮಾಡ್ಕೋಬೇಕು. ಮಾಡ್ಕೊಂಡು ಆದಮೇಲೆ ಏನು ನಾವು ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀವಲ್ವ ಈರುಳ್ಳಿ ಮತ್ತು ಕಾಜು, ಅದನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಮಿಕ್ಸಿ ಪೇಸ್ಟ್ ಮಾಡ್ಕೊಂಡು ಬಿಡಬೇಕು.
Behind him Chirag.
ಪೇಸ್ಟ್ ಆದಮೇಲೆ ಈ ಕಡೆ ಎಲ್ಲ ಕಾಜುನ ಫ್ರೈ ಮಾಡ್ಕೊಂಡು ಆದಮೇಲೆ ಅದೇ ಎಣ್ಣೆದಲ್ಲಿ ಜೀರಿಗೆ, ಸಾಸಿವೆ ಹಾಕಿಬಿಟ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಆ ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗೋ ಗಂಟ ಫ್ರೈನ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನಾನು ಟೊಮ್ಯಾಟೊನ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಹೆಂಗೆ ಫ್ರೈ ಆಗಬೇಕು ಅಂದರೆ Full brown ಆಗಿ ಬರಬೇಕು.
Chirag.
ಸೊ ಹಸಿ ವಾಸನೆ ಎಲ್ಲ ಹೋಗಬೇಕು. ಸೊ ಆ ಥರ Fry ಮಾಡಿಬಿಟ್ಟು ಅದರಲ್ಲಿ ನಾನು ಚಕ್ಕೆ, ಲವಂಗ, ಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
Chirag.
ಸೊ ಅದನ್ನು ಆ್ಯಡ್ ಮಾಡೋದಾದಮೇಲೆ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫುಲ್ ಫ್ರೈ ಮಾಡ್ಕೋಬೇಕು ನಾವು. ಚೆನ್ನಾಗಿ ಯಾವ ಥರ ಫ್ರೈ ಮಾಡಬೇಕು ಅಂದರೆ ಫುಲ್ ಬ್ರೌನ್ ಆಗಿ ಕಲರ್ ಚೇಂಜಸ್ ಆಗೋ ಗಂಟ ಫ್ರೈನ ಮಾಡ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಸೊ ನಾನು ಯಾವುದೇ ಕಾರಣಕ್ಕೂ ಯಾವ ಥರನೂ ಎಡಿಟ್ ಮಾಡಿಲ್ಲ, ಹೇಗಿದೆ ಅದೇ ಥರ ಮಾಡ್ತಾಯಿರೋದು. ಯಾಕಂದರೆ ನನ್ನ ಮಗ ಮಾಡಿರೋದು, ಅವ್ನು ಫಸ್ಟ್ ಟೈಮ್ ನಿನ್ನ ದಿನ ನೀನೇ ಮಾಡ್ಕೊಂಡು ತಿಂತೀಯಾ, ನಾನು ಮಾಡ್ಕೊಡ್ತೀನಿ ತಿನ್ನು ಅಂತ ಹೇಳಿರೋದು. ಅದಕ್ಕೋಸ್ಕರ ನಾನೇನು ಜಾಸ್ತಿ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ. ಅವ್ನು ಹೇಗೆ ಮಾಡ್ತಾನೆ, ಅವ್ನು ಬ್ಯಾಚ್ಲರ್ ಅಲ್ವಾ, ಹೇಗೆ ಮಾಡ್ತಾನೋ, ಪಂಜಾಬಿಂದ ಬಂದಿದ್ದಾನೆ. ಸೊ ಅವ್ನು ಪಂಜಾಬಲ್ಲಿ ಅಗ್ರಿಕಲ್ಚರ್ ಆಗಿ ಕಲಿತಾ ಇದ್ದಾನೆ. ಸೊ ಅಲ್ಲಿಂದ ಬಂದು ಮಾಡ್ತಾಯಿದ್ದಾನೆ. ಟೊಮೆಟೊ ಸೇರಿಸಿದ್ವಿ. ಟೊಮೆಟೊ ಕರಿಬೇವೆಲ್ಲ ಸೇರಿಸ್ಬಿಟ್ಟು ನಮಗೆ ಏನೇನು ಬೇಕು ಮಸಾಲ, ಅಚ್ಚ ಖಾರದ ಪುಡಿ ಆಗಿರ್ಬೋದು, ಅರಿಶಿನ, ಉಪ್ಪು ಮತ್ತು ಗರಂ ಮಸಾಲ, ಧನಿಯಾ ಪೌಡ್ರ್, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಸಾಫ್ಟಾಗಿ ಆಗಬೇಕು. ಆ ಟೊಮೆಟೊ ಎಲ್ಲ ಫುಲ್ ಸಾಫ್ಟ್ ಆಗೋ ಗಂಟ ನಾವು ಬಾಯ್ಲನ್ನು ಮಾಡ್ಕೋಬೇಕು ಒಳಗಡೆ. ಸೊ ಇದನ್ನು ಫುಲ್ ಸಾಫ್ಟ್ ಆಗೋ ಗಂಟ ಫ್ರೈನ ಮಾಡ್ಕೊಂಡ್ಬಿಟ್ಟು ಇವಾಗ ನಾವು ಮ್ಯಾಶ್ ಮಾಡ್ಕೋಬೇಕು. ಇದನ್ನು ಫುಲ್ ಮ್ಯಾಶಸ್ಸಿಂದ ಮ್ಯಾಶ್ ಮಾಡ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು ಇದು. ಯಾಕಂದರೆ ಟೊಮೆಟೊ ಆಗಿರ್ಬೋದು, ಈರುಳ್ಳಿ ಎಲ್ಲ ಬಾಯಲ್ಲಿ ಸಿಗಬಾರ್ದು, ಆ ಥರ ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ನೋಡಿ, ನಾನು ಯಾವ ಥರ ಪೇಸ್ಟ್ ಮಾಡ್ತಾಯಿದ್ದೇನೆ ಅಂತ ತೋರಿಸ್ತಾ ಇದ್ದೀನಲ್ವ, ನೀವು ಅದೇ ಥರನ ಸ್ಮ್ಯಾಶ್ ಮಾಡ್ಕೊಂಡ್ಬಿಡಿ. ಎಲ್ಲ ಫುಲ್ ಎಲ್ಲ ಸ್ಮ್ಯಾಶ್ ಆಗಬೇಕು. ಮಿಕ್ಸಿಲಿ ಹಾಕಿದರೆ ಚೆನ್ನಾಗಿ ಅನಿಸಲ್ಲ, ಅಷ್ಟೊಂದು ಟೇಸ್ಟಿ ಬರಲ್ಲ. ಸೊ ಕೈಯಿಂದ ಇದೇ ಇದರಿಂದನೇ ಮ್ಯಾಶ್ನ ಮಾಡ್ಕೋಬೇಕು, ಆವಾಗ ಸ್ವಲ್ಪ ಟೇಸ್ಟ್ ಚೇಂಜ್ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಸೊ ಎಲ್ಲ ಕ್ಲೀನಾಗಿ ಮ್ಯಾಶ್ ಎಲ್ಲ ಆದಮೇಲೆ ಇದರಲ್ಲಿ ನಾವು ನೋಡಿ ಹೇಗೆ ಆಗ್ತಾಯಿದೆ, ಬಾಯ್ಲ್ ಆಗ್ತಾಯಿದೆ ಅಲ್ವಾ. ನಾನು ಮ್ಯಾಶ್ ಮಾಡ್ತಾ ಮಾಡ್ತಾನೆ ಫುಲ್ ಬಾಯ್ಲ್ ಎಣ್ಣೆ ಬಿಟ್ಕೋತಾ ಇದೆ. ಅದು ಆದಮೇಲೆ ಈ ಕಡೆ ಏನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ವ, ಇದನ್ನು ಕೂಡ ಅದರಲ್ಲೇ ಸೇರಿಸ್ಬೇಕು. ಸೊ ನೋಡಿ, ನಾನು ಸೇರಿಸ್ತಾ ಇದ್ದೀನಿ ಇವಾಗ. ಇದು ಕೂಡ ಅದರಲ್ಲೇ ಸೇರಿಸ್ಬಿಟ್ಟು ಫುಲ್ಲಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡೂ ಪೇಸ್ಟನ್ನು ಮಿಕ್ಸ್ ಚೆನ್ನಾಗಿ ಆಗಬೇಕು. ಪೇಸ್ಟ್ ಮಿಕ್ಸ್ ಆದಮೇಲೆ ನಮಗೆ ಯಾವ ಕನ್ಸಿಸ್ಟಿ ಬೇಕು, ಲೂಸ್ ಆಗಬೇಕಾ ಗಟ್ಟಿ ಆಗಬೇಕು ಅಂತ ನೋಡ್ಕೊಂಡ್ಬಿಟ್ಟು ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸೊ ನಾನು ಅದೇ ಪಾತ್ರೆಯಲ್ಲಿ ಹಾಕಿಬಿಟ್ಟು ಸ್ವಲ್ಪ ನೀರು ಕೂಡ ಅದರಲ್ಲೇ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಲ್ಲೇ ಹಾಕಿ ನಾನು ಚೆನ್ನಾಗಿ ತಿರುಗಿಸಿ ಅದೇ ನೀರನ್ನು ಇಲ್ಲಿ ಆ್ಯಡ್ ಮಾಡ್ತೀನಿ. ಎಕ್ಸ್ಟ್ರಾ ನೀರು ನಾನು ಯಾವುದೂ ಆ್ಯಡ್ ಮಾಡೋಕ್ಕೆ ಹೋಗಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಆದಮೇಲೆ ನಮಗೆ ಮತ್ತೆ ಏನಾದರೂ ರುಚಿಗೆ ತಕ್ಕಷ್ಟು ಉಪ್ಪು ಕಡಿಮೆ ಇದೆಯಾ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮದು ಟೇಸ್ಟ್ ಹೇಗಿರುತ್ತೆ ಆ ಥರ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಸೊ ಅವ್ನು ಮಾಡ್ತಾ ಇದ್ದಾನಲ್ವ, ಅದಕ್ಕೋಸ್ಕರ ಅಂದ್ಬಿಟ್ಟು ಟು ಟು ಟೈಮ್ ಹಾಕಿದ್ದಾನೆ, ಅವನು ಹಾಕ್ತಾನೆ. ಸೊ ಅದೆಲ್ಲ ಮಿಕ್ಸ್ ಎಲ್ಲ ಆದಮೇಲೆ ನಾವು ಏನು ಎಲ್ಲ ಕರ್ದಿರೋದು ಎಲ್ಲ ಫ್ರೈ ಮಾಡಿಕೊಂಡ್ರು, ಡೀಪ್ ಫ್ರೈ ಮಾಡಿಕೊಂಡ್ರು ಕಾಜು ಇತ್ತಲ್ವ, ಅದು ಕೂಡ ಅದರಲ್ಲಿ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮತ್ತು ನೀರು ಎಷ್ಟು ಬೇಕು ಅಷ್ಟನ್ನು ನೀರು ಸೇರಿಸ್ತಾ ಇದ್ದೀನಿ. ಸೇರಿಸಿ ಹೀಗೆ ಎಲ್ಲ ಫುಲ್ ಕ್ಲೋಸ್ ಆದಮೇಲೆ ನಮಗೆ ಮತ್ತೆ ಏನಾದರೂ ಟೇಸ್ಟ್ಗೆ ಉಪ್ಪು ಖಾರ ಏನಾದರೂ ಕಡಿಮೆ ಬಿದ್ದಿದೆಯಾ ಅಂತ ನೋಡಿಬಿಟ್ಟು ಚೆಕ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಏನಾದರೂ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ಗರಂ ಮಸಾಲ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಖಾರ, ಈ ಥರ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಂದು 10 ಮಿನಿಟಷ್ಟು ನಾನು ಬಾಯ್ಲ್ ಮಾಡ್ತೀನಿ. ಯಾಕಂದರೆ ಫುಲ್ ಎಲ್ಲ ಬಾಯ್ಲ್ ಮಾಡಿರೋದೇ ಇರುತ್ತೆ, ಮತ್ತು ಸ್ವಲ್ಪ ಬಾಯ್ಲ್ ಮಾಡಿದರೆ ಅದು ಎಣ್ಣೆ ಎಲ್ಲ ಬಿಟ್ಕೊಂತು ಅಂದರೆ ಫುಲ್ ಟೇಸ್ಟಿಯಾಗಿರುತ್ತೆ ಅಂತ, ಅದಕ್ಕೋಸ್ಕರ ಅಂತ ಇವಾಗ ಫುಲ್ಲೆಲ್ಲ ಕ್ಲೀನಾಗಿ ಬಾಯ್ಲ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಚೆನ್ನಾಗಿ ಎಲ್ಲ ಬಾಯ್ಲ್ ಮಾಡ್ಕೋತೀನಿ. ಸೊ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆದಮೇಲೆ ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡ್ತಾ ಇರೋದು. ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇಟ್ಟರೆ ಅದು ಫುಲ್ ಬಾಯ್ಲಾಗಿ ಎಲ್ಲ ಎಣ್ಣೆ ಎಲ್ಲ ಹೀರ್ಕೊಳ್ಳೋ ಥರ ಬರುತ್ತೆ, ಎಣ್ಣೆ ಎಲ್ಲ ಮೇಲೆ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಕಡೆ ಇದು ಬಾಯ್ಲ್ ಆಗೋ ಗಂಟ, ಈ ಕಡೆ ಚೆನ್ನಾಗಿ ಫ್ರೈ ಆಗೋ ಗಂಟ ಪರಾಟ ತಂದಿರೋದಿದೆ. ಸೊ ಪರಾಟ ಅನ್ನ ಇತ್ತು, ಅನ್ನ ಸಾಂಬಾರೆಲ್ಲ ಇತ್ತು, ಅದಕ್ಕೋಸ್ಕರ ಕಾಜು ಕರಿನ ಮಾಡಿ ಚಪಾತಿ ಮಾಡೋದ್ಕಿಂತ ಔಟ್ಸೈಡಿಂದ ಪರಾಟನೇ ತರೋಣ, ಮನೇಲಿ ಫ್ರೈ ಮಾಡ್ಕೊಳ್ಳೋಣ ಅಂತ ಇನ್ಸೆಟ್ ಪರಾಟನ ತೊಗೊಂಡು ಬಂದಿರೋದು. ಸೊ ಪರಾಟನ ಒಂದೊಂದಾಗಿ ಫ್ರೈ ಮಾಡ್ತಾ ಇರಬೇಕು. ಬಿಸಿ ಬಿಸಿ ಪರಾಟನ ಫ್ರೈ ಮಾಡ್ಕೊಂಡು ತಟ್ಟೆಯಲ್ಲಿ ಹಾಕ್ಕೊಂಡು ತಿಂತಾ ಇದ್ದರೆ ಫುಲ್ ಟೇಸ್ಟಾಗಿರುತ್ತೆ. ಸೊ ಆ ಥರ, ಯಾಕಂದರೆ ಪರಾಟ ಅಂತೂ ತಣ್ಣಗಾದ್ಮೇಲಂತೂ ತಿನ್ನೋಕ್ಕೆ ಆಗಲ್ಲ, ಟೇಸ್ಟಿಗೂ ಇರಲ್ಲ ಅದು ತಿನ್ನಬೇಕು ಅಂತ. ಸೊ ಅದನ್ನೆಲ್ಲ ಆದಮೇಲೆ ನೈಟ್ ಡಿನ್ನರ್ ಎಲ್ಲ ಕಂಪ್ಲೀಟ್ ಎಲ್ಲ ಮಾಡಿ ನೆಕ್ಸ್ಟ್ ಡೇಗೆ ಇಲ್ಲಿ ನಾವು ಚಂದಾಪುರದಲ್ಲಿರೋ, ಹಳೆ ಚಂದಾಪುರದಲ್ಲಿರೋ ಜೈನ್ ಟೆಂಪಲ್ಲು, ಅಂದರೆ ವೈಟ್ ಮಾರ್ಬಲ್ ಟೆಂಪಲ್ ಅಂತಲೇ ಹೇಳ್ಬೋದು ಇದಕ್ಕೆ. ಜೈನ್ದಿದೆ ಬುದ್ಧ ಟೆಂಪಲು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೆಂಪಲು. ಯಾರಾದರೂ ಬೆಂಗಳೂರು ಹತ್ತಿರ ಇದ್ದೀರಾ, ಹಳೆ ಚಂದಾಪುರ ಹತ್ತಿರ ಇದ್ದೀರಾ ಅಂದರೆ ಒಂದ್ಸರಿ ವಿಸಿಟ್ ಮಾಡಿ. ತುಂಬ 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 ಚೆನ್ನಾಗಿದೆ ಟೆಂಪಲು. ಮಕ್ಕಳೆಲ್ಲ ಆಟ ಆಡೋಕ್ಕಾಗಿರ್ಬೋದು, ಪ್ರತಿ ಒಂದು ಕೂಡ ಅಲ್ಲಿ ಹೋದರೆ ಹೊರಗಡೆ ಬರ್ಬೇಕನ್ಸಲ್ಲ, ಅಷ್ಟು ಪ್ರಶಾಂತವಾಗಿದೆ. ನೋಡೋಕೆ ಕೂಡ ಸುಂದರವಾಗಿದೆ ಟೆಂಪಲ್ ಅಂತಲೇ ಹೇಳ್ಬೋದು. ಒಂಥರ ಏನೋ ನೆಮ್ಮದಿಯಿಂದ ಸಿಗುತ್ತೆ. ಇವಾಗ ನಾವು ಬುದ್ಧ ಅಂದರೆ ಗುರುನಾನಕ್ಕೆಲ್ಲ ಹೋದ್ಮೇಲೆ, ಜೈನ್ ಗುರುನಾನಕ್ಕೆಲ್ಲ ಹೋದ್ಮೇಲೆ ಅಲ್ಲಿ ಹೆಂಗಿರುತ್ತಲ್ವ, ಸೊ ಅದೇ ಥರ ನೀಟ್ನೆಸ್ ಕೂಡ ಇಷ್ಟು ಕ್ಲೀನಾಗಿ ಇಡ್ತಾರೆ ಅಂದರೆ ಒಂದು ಕವರಲ್ಲಿ ಸಿಗಲ್ಲ. ನಾವು ಒಂದೊಂದು ಟೈಮ್ ಇನ್ನು ಮನೇಲಿ ಸ್ವಲ್ಪ ಏನಾದರೂ ಡಸ್ಟ್ ಕಾಣಿಸ್ತಿರ್ಬೋದು, ಬಟ್ ಆ ಪ್ಲೇಸಲ್ಲಿ ಸ್ವಲ್ಪ ಕೂಡ ಡಸ್ಟ್ ಕಾಣಿಸಲ್ಲ ಆ ಥರ. ಇವಾಗ ಔಟ್ಸೈಡಿಂದ ಬಂದು ಇರೋರು ಇದ್ದರೆ ಕೂಡ ಅಲ್ಲಿ ಲಾಡ್ಜ್ ಇದೆ, ಹೋಟ್ಲ್ ಥರ ಇದೆ. ಸೊ ಅಲ್ಲಿ ಕೂಡ ಅವರು ಒಂದೇ 2 ಡೇಸ್ ಸ್ಟೇ ಮಾಡಿಬಿಟ್ಟು ನೋಡ್ಬೋದು. ಸೊ ನಾನು ಹೋದ ಸರಿ ಕೂಡ ಪಿಂಕ್ ಮಾರ್ಬಲ್ ಟೆಂಪಲ್ ತೋರಿಸಿದ್ದಲ್ವಾ, ಸೊ ಅದು ಇದು ಹತ್ರ ಹತ್ರನೇ ಇದೆ, ಸ್ವಲ್ಪ ಸ್ವಲ್ಪ ದೂರದಲ್ಲೇ ಇರೋದು. ನೀವು ಎರಡೂ ಟೆಂಪಲನ್ನು ವಿಸಿಟ್ ಮಾಡಿ. Thank you for watching my video friends. Take care.